ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬ್ಯಾಂಕುಗಳ bank Reserve Bank of India ಇದೀಗ rs 50 note ಬಳಕೆ ಮಾಡುತ್ತಿರುವ ದೇಶದ ಎಲ್ಲ ಜನತೆಗೆ ಬಿಗ್ ಶಾಕ್ ನೀಡಿದೆ. ಹೌದು, ದಿನಗಳು ಕಳೆದಂತೆಲ್ಲ RBI ಹೊಸ ರೂಲ್ಸ್, ಹೊಸ ನಿಯಮಗಳನ್ನು ಜಾರಿಗೆ ತರುವ ಮೂಲಕ ಇದರ ಜೊತೆಗೆ ವಂಚನೆಗಳಿಂದ ತಪ್ಪಿಸಲು ಕೆಲವೊಂದಿಷ್ಟು ಬದಲಾವಣೆಗಳನ್ನು ಜಾರಿಗೆ ತರುತ್ತಿದೆ. ಈ ಹಿಂದೆ ₹500 ನೋಟುಗಳ ಬಗ್ಗೆ ಕೆಲವೊಂದಿಷ್ಟು ನಿಯಮಗಳನ್ನು ಜಾರಿಗೆ ಮಾಡಿತ್ತು. ಇದೀಗ ಮತ್ತೊಮ್ಮೆ ₹50 ನೋಟಿಗೆ ಹೊಸ ರೂಲ್ಸ್, ಹೊಸ ಬದಲಾವಣೆ ಮಾಡಿದ್ದು, ಇದರಿಂದ ಗ್ರಾಹಕರಿಗೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಸಿಗುವಂತಾಗಿದೆ. ಬನ್ನಿ, RBI ಹೊರಡಿಸಿರುವ ನಿಯಮದಲ್ಲಿ ಏನಿದೆ ಎಂಬುದರ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ, ಕಂಪ್ಲೀಟ್ ಆಗಿ ನೋಡೋಣ. ಭಾರತೀಯ ರಿಸರ್ವ್ ಬ್ಯಾಂಕ್ ಗವರ್ನರ್ ಬದಲಾಗಿದ್ದೇ ತಡ ಹೊಚ್ಚ ಹೊಸ ಬದಲಾವಣೆಗಳು ಜಾರಿಗೆ ಬರಲು ಸಜ್ಜಾಗಿವೆ. ಇತ್ತೀಚೆಗಷ್ಟೇ 5 ವರ್ಷಗಳ ಬಳಿಕ ರೆಪೋ ದರ ಕಡಿತಗೊಂಡಿದ್ದು, ಇದೀಗ ಹೊಸ ₹50 ನೋಟುಗಳು ಮಾರುಕಟ್ಟೆಗೆ ಬರಲು ಸಿದ್ಧವಾಗಿದೆ. ಈಗಾಗಲೇ ನೂತನ ಗವರ್ನರ್ ಸಹಿ ಹಾಕಿರುವ ನೋಟುಗಳು ಮುದ್ರಣಗೊಂಡಿದ್ದು, ಮಾರುಕಟ್ಟೆಗೆ ಲಗ್ಗೆ ಇಡಲು ಎದುರು ನೋಡುತ್ತಿವೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಹೊಸ ₹50 ಕರೆನ್ಸಿ ನೋಟನ್ನು ಹೊಸದಾಗಿ ನೇಮಕಗೊಂಡ RBI ಗವರ್ನರ್ ಸಂಜಯ್ ಮಲ್ಹೋತ್ರಾ ಸಹಿ ಮಾಡಿದ್ದಾರೆ. 13 ಡಿಸೆಂಬರ್ 2024ರಲ್ಲಿ ಶಕ್ತಿಕಾಂತ್ ದಾಸ್ ಅವರ ನಿವೃತ್ತಿ ಬಳಿಕ ಮಲ್ಹೋತ್ರಾ ನೂತನ RBI ಅಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡರು. ಅದಾಗಿ ಕೆಲವೇ ತಿಂಗಳಲ್ಲಿ ರೆಪೋ ಹಾಗೂ ಹೊಸ ₹50 ನೋಟುಗಳ ವಿಚಾರ ಮುನ್ನೆಲೆಗೆ ಬಂದಿದೆ. RBI ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಹೊಸ ನೋಟುಗಳ ಕುರಿತು ಘೋಷಣೆ ದೃಢಪಡಿಸಿದೆ. ಹೊಸದಾಗಿ ಬಿಡುಗಡೆಯಾದ ₹50 ಕರೆನ್ಸಿ ನೋಟ್ಗಳಲ್ಲಿ ಸಂಜಯ್ ಮಲ್ಹೋತ್ರಾ ಅವರ ಸಹಿ ಇರಲಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದೆ. ಮಹಾತ್ಮ ಗಾಂಧಿಯವರ ಭಾವಚಿತ್ರವು ಈ ಹಿಂದೆ ಮಾರುಕಟ್ಟೆಯಲ್ಲಿ ಬಿಡುಗಡೆಯಾದ ಹಳೆಯ ₹50 ನೋಟುಗಳ ವಿನ್ಯಾಸಕ್ಕನುಗುಣವಾಗಿ ಮುಂದುವರಿಯಲಿದೆ. ಈ ಹಿಂದೆ ಜಾರಿಗೊಳಿಸಲಾದ ₹50 ನೋಟುಗಳ ಕಾನೂನುಬದ್ಧವಾಗಿ ಮಾನ್ಯವಾಗಿರುತ್ತವೆಂದು ಕೇಂದ್ರ ಬ್ಯಾಂಕ್ ಸ್ಪಷ್ಟಪಡಿಸಿದೆ. ಈ ಮೂಲಕ ಹಳೆಯ ನೋಟುಗಳು ಅಮಾನ್ಯ ಎಂಬ ವದಂತಿಗಳಿಗೆ ಸಂಪೂರ್ಣವಾಗಿ ತೆರೆ ಎಳೆಯಲಾಗಿದೆ. ಯಾರು ಈ ಸಂಜಯ್ ಮಲ್ಹೋತ್ರಾ? ತಮ್ಮ 6 ವರ್ಷಗಳ ಸುದೀರ್ಘ ಅವಧಿಯನ್ನು ಪೂರ್ಣಗೊಳಿಸಿದ ಶಕ್ತಿಕಾಂತ್ ದಾಸ್ ಕಳೆದ ವರ್ಷ ಡಿಸೆಂಬರ್ 13ರಂದು ತಮ್ಮ ಸ್ಥಾನಕ್ಕೆ ಗುಡ್ ಬೈ ಹೇಳಿದರು. ಅವರ ಬಳಿಕ ಸಂಜಯ್ ಮಲ್ಹೋತ್ರಾರನ್ನ ನೂತನ RBI ಗವರ್ನರ್ ಆಗಿ ನೇಮಿಸಲಾಯಿತು. ಇದಕ್ಕೂ ಮೊದಲು ಮಲ್ಹೋತ್ರಾ ಹಣಕಾಸು ಸೇವೆಗಳ ಇಲಾಖೆಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ರು. 1990ರ ರಾಜಸ್ಥಾನ ಕೇಡರ್ನಲ್ಲಿ ಹಿರಿಯ ಅಧಿಕಾರಿಯಾಗಿದ್ದ ಮಲ್ಹೋತ್ರಾ ಅವರನ್ನು ನವೆಂಬರ್ 2020ರಲ್ಲಿ ಲಿಮಿಟೆಡ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾಗಿ ನೇಮಿಸಲಾಯಿತು. ಅವರು ವಿದ್ಯುತ್ ಸಚಿವಾಲಯದಲ್ಲಿ ಹೆಚ್ಚುವರಿ ಕಾರ್ಯದರ್ಶಿಯಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಮಲ್ಹೋತ್ರಾ ಅವರನ್ನು 2022ರಲ್ಲಿ ಕೇಂದ್ರ ಸರ್ಕಾರವು RBI ಗವರ್ನರ್ ಹುದ್ದೆಗೆ ನಾಮನಿರ್ದೇಶನ ಮಾಡಿತು. 3 ವರ್ಷಗಳ ಅವಧಿಗೆ RBI ಗವರ್ನರ್ ಆಗಿ ಅವರು ನೇಮಕವು ದೇಶದ ಹಣಕಾಸು ನೀತಿಯಲ್ಲಿ ಗಮನಾರ್ಹ ಬದಲಾವಣೆಗಳನ್ನು ತರುವ ನಿರೀಕ್ಷೆಯಿದೆ.
RBI ಗವರ್ನರ್ ಆಗಿ ಅವರ ಮೊದಲ ಸಭೆಯಲ್ಲಿಯೇ ರೆಪೋ ದರವನ್ನು 25 ಬೇಸಿಸ್ ಪಾಯಿಂಟ್ಗಳಿಂದ ಕಡಿತಗೊಳಿಸಿದರು. ಇದು ಮಧ್ಯಮ ವರ್ಗದವರಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಟ್ಟಿತು. ಇದರೊಂದಿಗೆ ರೆಪೋ ದರವು 6.5%ರಿಂದ 6.25%ಕ್ಕೆ ಇಳಿದಿದೆ. 12ನೇ ನೀತಿ ಪರಿಶೀಲನೆಯ ನಂತರ ಇದು ಮೊದಲ ರೆಪೋ ದರ ಕಡಿತ ಎಂಬುದು ಗಮನಾರ್ಹ. ಒಂದಕ್ಕಿಂತ ಹೆಚ್ಚಿನ ಅಂದರೆ ಎರಡು ಅಥವಾ ಮೂರು ಬ್ಯಾಂಕ್ಗಳಲ್ಲಿ ಅಕೌಂಟ್ ಹೊಂದಿರುವ ದೇಶದ ಎಲ್ಲ ಜನತೆಗೆ ಇದೀಗ RBI ಹೊಸ ನಿಯಮ, ಹೊಸ ರೂಲ್ಸ್ಗಳನ್ನು ಜಾರಿಗೆ ಮಾಡುವ ಮೂಲಕ ಅಕೌಂಟ್ ಹೊಂದಿರುವವರಿಗೆ ಬಿಗ್ ಶಾಕಿಂಗ್ news ನೀಡಿದೆ. ಹೌದು, ಇತ್ತೀಚಿನ ದಿನಗಳಲ್ಲಿ ಅದೆಷ್ಟೋ ಜನರು ತಮ್ಮ ಸ್ವಂತ ಕೆಲಸಕ್ಕೆ ಒಂದಕ್ಕಿಂತ ಹೆಚ್ಚಿನ ಅಂದರೆ ಎರಡು ಅಥವಾ ಮೂರು ಬ್ಯಾಂಕ್ಗಳಲ್ಲಿ ಅಕೌಂಟ್ಗಳನ್ನು ಹೊಂದಿರುತ್ತಾರೆ. ಆದರೆ ಅದೆಷ್ಟೋ ಜನ ಅಕೌಂಟ್ಗಳನ್ನು ಬಳಕೆ ಮಾಡದೆ ಒಂದೇ ಅಕೌಂಟನ್ನು ಬಳಕೆ ಮಾಡುತ್ತಿರುತ್ತಾರೆ. ಪಿಎಂ ಕಿಸಾನ್ ಯೋಜನೆ ಸೇರಿದಂತೆ ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕಾಗಿ ಎರಡು ಅಥವಾ ಮೂರು ಬ್ಯಾಂಕ್ಗಳಲ್ಲಿ ಅಕೌಂಟ್ ಇರುವವರಿಗೆ ಇದೀಗ ಮತ್ತೊಮ್ಮೆ RBI ಬಿಗ್ ಶಾಕ್ ನೀಡಿದೆ. ಬನ್ನಿ, ಇಷ್ಟಕ್ಕೂ RBI ಹೊರಡಿಸಿರುವ ನಿಯಮದಲ್ಲಿ ಏನಿದೆ, ಏನೆಲ್ಲ ಬದಲಾವಣೆಗಳಾಗಲಿವೆ ಎಂಬುದರ ಕುರಿತು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ, ನಿಮ್ಮ ಬಳಿಯೂ ಕೂಡ ಒಂದಕ್ಕಿಂತ ಹೆಚ್ಚು bank account ಇದ್ದರೆ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ಗಳಲ್ಲಿ ಖಾತೆ ಹೊಂದಿರುವ ಜನರು ಜಾಗರೂಕರಾಗಿರಬೇಕು. ಉತ್ತಮ ಹಣಕಾಸು ನಿರ್ವಹಣೆಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಗ್ರಾಹಕರು ಅನಗತ್ಯ ದಂಡ ಮತ್ತು ಸಮಸ್ಯೆಗಳನ್ನು ತಪ್ಪಿಸಲು ಸಹಾಯ ಮಾಡಲು RBIನಿಂದ ಕೆಲವು ನಿಯಮಗಳನ್ನು ಜಾರಿಗೆ ಮಾಡಲಾಗಿದೆ. ಬಹು ಉದ್ದೇಶಗಳಿಗಾಗಿ ಬ್ಯಾಂಕ್ ಖಾತೆಗಳನ್ನು ನಿರ್ವಹಿಸುವುದು, ಸಾಲ ಪಾವತಿ ಖಾತೆಗಳು, ಮಾಸಿಕ ಸಂಬಳ ಪಡೆಯಲು ಸಂಬಳ ಖಾತೆಗಳು, ವೈಯಕ್ತಿಕ ಬಳಕೆಗಾಗಿ ಉಳಿತಾಯ ಖಾತೆಗಳು, ಸರ್ಕಾರಿ ಯೋಜನೆಗಳು ಅಥವಾ ಸಬ್ಸಿಡಿಗಳಂತಹ ಸೌಲಭ್ಯಗಳಿಗೆ ಲಿಂಕ್ ಮಾಡಲಾದ ಖಾತೆಗಳು, ಬಳಕೆಯಲ್ಲಿಲ್ಲದ ಅನಗತ್ಯ ಖಾತೆಗಳು ಹಣಕಾಸಿನ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಹೆಚ್ಚುವರಿ ವೆಚ್ಚಗಳು ಮತ್ತು ಸಂಭಾವ್ಯ ನಷ್ಟಗಳನ್ನು ತಪ್ಪಿಸಲು ಅಂತಹ ಖಾತೆಗಳನ್ನು ಪರಿಶೀಲಿಸುವ ಮತ್ತು ಮುಚ್ಚುವ ಮಹತ್ವವನ್ನು RBIನ ಹೊಸ ಮಾರ್ಗಸೂಚಿಗಳು ಒತ್ತಿ ಹೇಳುತ್ತವೆ. ಪ್ರಮುಖ ನಿಯಮಗಳು ಮತ್ತು ಮಾರ್ಗಸೂಚಿಗಳು. ದೀರ್ಘಕಾಲದವರೆಗೆ ಬಳಸದೇ ಇದ್ದಲ್ಲಿ ಬ್ಯಾಂಕ್ ಖಾತೆಯನ್ನು ನಿಷ್ಕ್ರಿಯವೆಂದು ಪರಿಗಣಿಸಲಾಗುತ್ತದೆ. ನಿಷ್ಕ್ರಿಯ ಖಾತೆಗಳನ್ನು ನಿರ್ವಹಿಸುವುದಕ್ಕೆ ಬ್ಯಾಂಕ್ಗಳು ದಂಡ ವಿಧಿಸುತ್ತವೆ. ಇದು ನಿಮ್ಮ ಆರ್ಥಿಕ ಹೊರೆಯನ್ನು ಹೆಚ್ಚಿಸುತ್ತದೆ. ಹೆಚ್ಚಿನ ಖಾತೆಗಳಿಗೆ ಕನಿಷ್ಠ ಬ್ಯಾಲೆನ್ಸ್ ಕಾಯ್ದುಕೊಳ್ಳುವ ಅಗತ್ಯವಿದೆ. ಈ ಅವಶ್ಯಕತೆಯನ್ನು ಪೂರೈಸಲು ವಿಫಲವಾದರೆ ದಂಡವನ್ನು ವಿಧಿಸಲಾಗುತ್ತದೆ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಮೇಲೆ ಮತ್ತಷ್ಟು ನೇರ ಪರಿಣಾಮ ಬೀರುತ್ತದೆ. ನೀವು ಹಲವಾರು ಬಳಕೆಯಾಗದ ಖಾತೆಗಳನ್ನು ಹೊಂದಿದ್ರೆ ಸಂಯೋಜಿತ ದಂಡಗಳು ನಿಮ್ಮ ಆರ್ಥಿಕ ಸ್ಥಿರತೆಯ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತವೆ.
ಸಂಬಳ ಠೇವಣಿಗಳು, ಸಾಲ ಪಾವತಿಗಳು ಅಥವಾ ಇಎಂಐ ಕಡಿತಗಳು, ಅನ್ನಭಾಗ್ಯ ಅಥವಾ ಪಿಎಂ ಕಿಸಾನ್ ಪ್ರಯೋಜನಗಳಂತಹ ಸರ್ಕಾರಿ ಸಬ್ಸಿಡಿಗಳಿಗೆ ಕ್ರೆಡಿಟ್ ವ್ಯವಹಾರಕ್ಕೆ ಸಂಬಂಧಿಸಿದ ವ್ಯವಹಾರಗಳು. ಪ್ರತಿ ಖಾತೆಗೆ ಬ್ಯಾಂಕುಗಳು ವಾರ್ಷಿಕ ನಿರ್ವಹಣಾ ಶುಲ್ಕ ಮತ್ತು ಸೇವಾ ಶುಲ್ಕಗಳನ್ನು ವಿಧಿಸುತ್ತವೆ. ನೀವು ಬಹು ಖಾತೆಗಳನ್ನು ಹೊಂದಿದ್ರೆ ಈ ಶುಲ್ಕಗಳು ಸೇರುತ್ತವೆ, ಅನಗತ್ಯ ವೆಚ್ಚಗಳನ್ನು ಸೃಷ್ಟಿಸುತ್ತವೆ. ಕ್ರೆಡಿಟ್ ಸ್ಕೋರ್ ಮೇಲೆ ಪರಿಣಾಮ. ನಿಷ್ಕ್ರಿಯ ಅಥವಾ ನಿಷ್ಕ್ರಿಯ ಖಾತೆಗಳು ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಕಳಪೆ ಕ್ರೆಡಿಟ್ ಸ್ಕೋರ್ ಭವಿಷ್ಯದಲ್ಲಿ ಸಾಲಗಳು ಅಥವಾ ಕ್ರೆಡಿಟ್ ಅನುಮೋದನೆಗಳನ್ನು ಪಡೆಯುವುದು ಸವಾಲಿನ ಸಂಗತಿಯಾಗಬಹುದು. ಬ್ಯಾಂಕ್ ಖಾತೆದಾರರಿಗೆ ಶಿಫಾರಸು. ಬಳಕೆಯಾಗದ ಬ್ಯಾಂಕ್ ಖಾತೆಯನ್ನು ಮುಚ್ಚುವ ವಿಧಾನ. ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ. ಖಾತೆಯನ್ನು ತೆರೆದ ಅಥವಾ ನಿರ್ವಹಿಸಿದ ಶಾಖೆಗೆ ಹೋಗಿ. ಮುಕ್ತಾಯ ಫಾರ್ಮನ್ನು ಭರ್ತಿ ಮಾಡಿ. ಖಾತೆ ಮುಚ್ಚುವ ಫಾರ್ಮನ್ನು ವಿನಂತಿಸಿ ಮತ್ತು ಅದನ್ನು ನಿಖರವಾಗಿ ಭರ್ತಿ ಮಾಡಿ. ಅಗತ್ಯ ದಾಖಲೆಗಳನ್ನು ಸಲ್ಲಿಸಿ. ಗುರುತಿನ ದಾಖಲೆಗಳು, ಖಾತೆ ಚೆಕ್ಬುಕ್ ಮತ್ತು ಯಾವುದೇ ಲಿಂಕ್ ಮಾಡಲಾದ ಡೆಬಿಟ್ ಕಾರ್ಡ್ಗಳನ್ನು ಒದಗಿಸಿ. ಸ್ಪಷ್ಟ ಬಾಕಿಗಳು. ಮುಕ್ತಾಯ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಮೊದಲು ಯಾವುದೇ ಬಾಕಿ ಅಥವಾ ಬಾಕಿಗಳನ್ನು ಪಾವತಿಸಿ. ಉಳಿದ ಹಣವನ್ನು ವರ್ಗಾಯಿಸಿ. ನೀವು ಮುಚ್ಚುತ್ತಿರುವ ಖಾತೆಯಿಂದ ಉಳಿದಿರುವ ಯಾವುದೇ ಹಣವನ್ನು ನಿಮ್ಮ ಸಕ್ರಿಯ ಖಾತೆಗಳಲ್ಲಿ ಒಂದಕ್ಕೆ ವರ್ಗಾಯಿಸಿ. ದೃಢೀಕರಣವನ್ನು ಸ್ವೀಕರಿಸಿ. ಭವಿಷ್ಯದ ಸಮಸ್ಯೆಗಳನ್ನು ತಪ್ಪಿಸಲು ಬ್ಯಾಂಕ್ನಿಂದ ಖಾತೆ ಮುಚ್ಚುವಿಕೆಯ ಅನಧಿಕೃತ ದೃಢೀಕರಣವನ್ನು ಪಡೆಯುವುದನ್ನು ಖಚಿತಪಡಿಸಿಕೊಳ್ಳಿ. ಭಾರತೀಯ ರಿಸರ್ವ್ ಬ್ಯಾಂಕ್ನ ಹೊಸ ಮಾರ್ಗಸೂಚಿಗಳು ಗ್ರಾಹಕರಲ್ಲಿ ಉತ್ತಮ ಆರ್ಥಿಕ ಶಿಸ್ತನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿವೆ. ನಿಮ್ಮ ಬ್ಯಾಂಕ್ ಖಾತೆಗಳನ್ನು ಪರಿಶೀಲಿಸುವ ಮೂಲಕ, ಅನಗತ್ಯ ಖಾತೆಗಳನ್ನು ಮುಚ್ಚುವ ಮೂಲಕ ಮತ್ತು ಸಕ್ರಿಯ ಖಾತೆಗಳನ್ನು ಜವಾಬ್ದಾರಿಯುತವಾಗಿ ನಿರ್ವಹಿಸುವ ಮೂಲಕ ನೀವು ಹಣವನ್ನು ಉಳಿಸಬಹುದು ಮತ್ತು ಆರ್ಥಿಕ ತಲೆನೋವನ್ನು ತಪ್ಪಿಸಬಹುದು.